ಇನ್ನು Honnavar ಪಟ್ಟಣದ ರೋಟರಿ ಸಭಾಭವನದಲ್ಲಿ ರೋಟರಿ ಕ್ಲಬ್ನ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ.
ರೋಟರಿ ಕ್ಲಬ್ನ ನೂತನ ಅಧ್ಯಕ್ಷರಾಗಿ ರೋಟೇರಿಯನ್ ಡಾಕ್ಟರ್ ರಾಜು ಮಾಳ್ಗಿಮನಿ, ಕಾರ್ಯದರ್ಶಿಯಾಗಿ ರೋಟೇರಿಯನ್ ಹೆನ್ರಿ ಲೀಮಾ, ಖಜಾಂಚಿಯಾಗಿ ರೋಟೇರಿಯನ್ ಸೋಹನ್ ಹೋರ್ಟಾ ಪದಗ್ರಹಣ ಸ್ವೀಕರಿಸಿದರು. ಪದಗ್ರಹಣ ಅಧಿಕಾರಿ ರೋಟೇರಿಯನ್ ಡಾಕ್ಟರ್ ರವಿ ಹುಂಜೆ ಪದಗ್ರಹಣ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, Honnavar ರೋಟರಿ ಕ್ಲಬ್ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದೆ. ಎಲ್ಲಿ ಸಂಸ್ಕಾರ ಇರುತ್ತದೆಯೋ ಅಲ್ಲಿ ಸಂಸ್ಕೃತಿ ಇರುತ್ತದೆ. ಈ ಕ್ಲಬ್ ಉತ್ತಮ ಸಂಸ್ಕಾರ ಹೊಂದಿರುವ ಕ್ಲಬ್ ಆಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ನಿಸ್ವಾರ್ಥ ಸೇವೆ ನಡೆದರೆ ಜಯ ಸಿಗುತ್ತದೆ. Honnavar ರೋಟರಿ ಕ್ಲಬ್ ಬಗ್ಗೆ ಹೆಮ್ಮೆ ಇದೆ. ಕ್ಲಬ್ ಜೊತೆ ನಿಕಟಪೂರ್ವ ಸಂಪರ್ಕವಿದೆ. ರೋಟರಿಯಲ್ಲಿ ಅಧಿಕಾರ ಉಳಿಸಿಕೊಳ್ಳಲು ರಾಜಕೀಯ ಇರುವುದಿಲ್ಲ. ಅತ್ಯಂತ ಖುಷಿಯಿಂದ ಅಧಿಕಾರ ಹಸ್ತಾಂತರ ನಡೆಯುತ್ತದೆ. ಸಮಾಜಮುಖಿ ಕಾರ್ಯವನ್ನು ಈ ಕ್ಲಬ್ ಮಾಡಿದೆ. ಇನ್ನು ಮುಂದೆಯೂ ಉತ್ತಮ ಕಾರ್ಯಗಳು ನಡೆಯಲಿ ಎಂದು ಆಶಿಸಿದರು.
It is not a leadership. It is not a leadership. ಇದು ಲೀಡರ್ಶಿಪ್ ಅಲ್ಲ. It is a taking charge of, I mean, taking the charge of each and every members of our club. ಅಂದ್ರೆ ಅವರ ಒಂದು ಕಷ್ಟ ಸುಖಗಳಲ್ಲಿ ಮತ್ತೆ ನಮ್ಮ ಅವ್ರು ಏನು ಆಕ್ಟಿವಿಟೀಸ್, ಅವ್ರು ಏನು ಗೈಡ್ ಮಾಡ್ತಾರೆ. ನಾನು ಜಸ್ಟ್ ಒಂದು ಮೆಂಬರ್ ಅಷ್ಟೇ. I mean one of the member, president ಅಂದ್ರೆ ಅದು ಒಂದು ಒನ್ ಆಫ್ the member. ಅವ್ರು ಏನು ಸೂಚಿಸ್ತಾರೆ, ಏನು ಹೇಳ್ತಾರೆ, ಆ ಕೆಲಸಗಳನ್ನು ಮಾಡ್ಕೊಂತ ಹೋಗೋದು. ಅದೇ ರೀತಿ ಮತ್ತೊಂದು ನಾನು ಹೇಳ್ಬೇಕಂದ್ರೆ, ಪ್ರೆಸಿಡೆಂಟ್ ಆಗಿ ಮುಂದೆ ನಂದು ಡ್ರೀಮ್ ಏನಿದೆ ಅಂದ್ರೆ ಉದ್ಯೋಗ ಮೇಳ ಮಾಡೋದು. ಈ Honnavarದಲ್ಲಿ ನಮ್ದು ನೋಡಿ ITI college ಇದೆ, SDM college ಇದೆ, ಮತ್ತೆ ಗೌರ್ಮೆಂಟ್ ಕಾಲೇಜ್ ಇದೆ. ಆಫ್ಟರ್ ನೆಕ್ಸ್ಟ್ ಏನು ಬೇರೆ ಕಡೆ ಹೋಗ್ತಾ ಇದ್ದಾರೆ, ಹೌದಾ? ಬೆಂಗಳೂರಲ್ಲಿ ಹೋಗ್ತಾ ಇದ್ದಾರೆ, ಬೇರೆ ಮ್ಯಾಂಗ್ಳೂರಲ್ಲಿ ಹೋಗ್ತಾ ಇದ್ದಾರೆ. ಬಟ್ ಉದ್ಯೋಗ ಇಲ್ಲೂ ಕೂಡ ಕ್ರಿಯೇಟ್ ಮಾಡ್ಕೊಳ್ಬಹುದು. ಅವರಿಗೆ ಉದ್ಯೋಗ ಸಿಗ್ತಾ ಇಲ್ಲ, ಇಮಿಡಿಯೇಟ್ ಆಗಿ ಉದ್ಯೋಗ ಸಿಗ್ತಾ ಇಲ್ಲ. ಸೊ ಅಟ್ಲೀಸ್ಟ್ ನನ್ನ ಡ್ರೀಮ್ ಏನಿದೆ, ಅಟ್ಲೀಸ್ಟ್ 100 ಸ್ಟೂಡೆಂಟ್ಸ್ ಆದ್ರೂ ಕೂಡ 100 ಆ ಒಂದು ಉದ್ಯೋಗ ಮೇಳದಿಂದ, ರೋಟರಿ ಉದ್ಯೋಗ ಮೇಳದಿಂದ 100 ವಿದ್ಯಾರ್ಥಿಗಳಿಗೆ ಒಂದು ಉದ್ಯೋಗ ಸಿಗ್ಬೇಕು. ಅದು ಒಂದು ಆಸೆ ಇದೆ. ಸೊ ಸುಮ್ಮನೆ I can understand, ಯಾಕಂದ್ರೆ being a teacher I can understand. ಒಂದು ಕ್ಲಾಸಲ್ಲಿ 40 ನಿಮಿಷ ಮಾತ್ರ ಒಂದು ಸ್ಟೂಡೆಂಟ್ಸ್ ಅನ್ನ ಕಾನ್ಸಂಟ್ರೇಟ್ ಅನ್ನ ನಾವು ಮಾಡ್ಬೋದು ಹೊರತು ಅದಕ್ಕಿಂತ ಹೆಚ್ಚಿಗೆ ಆಗಲ್ಲ. ನೀವು.
ರೋಟರಿ ಕ್ಲಬ್ ನೂತನ ಅಧ್ಯಕ್ಷ ಡಾಕ್ಟರ್ ರಾಜು ಮಾಳ್ಗಿಮನಿ ಮಾತನಾಡಿ, ಎಲ್ಲ ಪದಾಧಿಕಾರಿಗಳ ಸದಸ್ಯರ ಸಲಹೆ ಸೂಚನೆ ಪರಿಗಣನೆಗೆ ತೆಗೆದುಕೊಂಡು ಕಾರ್ಯನಿರ್ವಹಿಸುತ್ತೇವೆ.
ಈ ಹುದ್ದೆ ಪಡೆದಿರುವುದಕ್ಕೆ ಸಂತಸವನ್ನು ವ್ಯಕ್ತಪಡಿಸಿದರು. ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸುವ ಜೊತೆಗೆ ಸಮಾಜಮುಖಿ ಕೆಲಸವನ್ನು ಮಾಡುವ ಬಗ್ಗೆ ವಿಶ್ವಾಸವನ್ನು ವ್ಯಕ್ತಪಡಿಸಿದರು. ತಾಲೂಕಿನಲ್ಲಿ ಉದ್ಯೋಗ ಮೇಳವನ್ನು ನಡೆಸುವ ಗುರಿಯನ್ನು ಹೊಂದಿದ್ದೇನೆ. ರೋಟರಿ ಉದ್ಯೋಗ ಮೇಳದಲ್ಲಿ ಕನಿಷ್ಠ 100 ಉದ್ಯೋಗಾರ್ಥಿಗಳಿಗೆ ನೌಕರಿ ಸಿಗುವಂತಾಗಬೇಕು ಎಂದರು.
ರೋಟರಿ ಜಿಲ್ಲೆಯಲ್ಲಿ, ನಮ್ಮ ರೋಟರಿ ಜಿಲ್ಲೆ ಗೋವಾ, ಮಹಾರಾಷ್ಟ್ರ, ಕರ್ನಾಟಕ ಇದೆ. ಇದರಲ್ಲಿ ನಮಗೀಗ 141 ಕ್ಲಬ್ಗಳಿದ್ದಾವೆ ಪ್ರಸ್ತುತ ಇವತ್ತಿನ ದಿವಸ. ಅದರಲ್ಲಿ ಕೆಲವೇ ಕೆಲವು ಕ್ಲಬ್ಗಳಿಗೆ ಈ ಅಂತಹ ಒಂದು ಈ ಮಾನ್ಯುಮೆಂಟ್ ಅಂತೀವಿ ಇದಕ್ಕೆ ನಾವು. ಈ ಮಾನ್ಯುಮೆಂಟ್ ಅನ್ನು ಎದುರಿಸಿದರೆ ಇದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಇವತ್ತಿನ ದಿವಸ ಬೆರಳೆಣಿಕೆಯಷ್ಟೇ ಕ್ಲಬ್ಗಳಿಗೆ ತಮ್ಮದೇ ಆದಂತಹ ಒಂದು ಮೀಟಿಂಗ್ ಮಾಡ್ತಕ್ಕಂಥ ವ್ಯವಸ್ಥೆ ಇದೆ. ನಾವೆಲ್ಲ ಮೀಟಿಂಗ್ ಸಲುವಾಗಿ ಈಗ ಅಲೆದಾಡ್ತಾ ಇರ್ತೀವಿ. ಅಂತ ಪರಿಸ್ಥಿತಿಯಲ್ಲಿ ತಮ್ಮೆಲ್ಲರಿಗೂ ಬಹಳ ಹೃದಯಪೂರ್ವಕವಾದ ಧನ್ಯವಾದಗಳನ್ನು. ಇಲ್ಲಿ ತಮ್ಮೆಲ್ಲರಿಗೂ ಒಂದು ಒಳ್ಳೆಯ ಒಂದು ಅಭಿನಂದನೆಗಳನ್ನು ಸಲ್ಲಿಸಬೇಕು ಅಂತ ಬಯಸ್ತೀನಿ. ಎರಡನೇದಾಗಿ, ಇದು ರೋಟರಿ ಕ್ಲಬ್ Honnavar ಫ್ಯಾಮಿಲಿ ಕ್ಲಬ್ ಅನಿಸ್ತಾರೆ. ರೋಟರಿಯಲ್ಲಿ ಫ್ಯಾಮಿಲಿ ಇಂಟ್ರೊಡ್ಯೂಸ್ ಆಗಿರೋದು 1985ರಲ್ಲಿ. ಅಲ್ಲಿವರೆಗೆ ರೋಟರಿ ಫ್ಯಾಮಿಲಿ ಕಲ್ಚರ್ ಇರಲಿಲ್ಲ. ಸೊ ಅವತ್ತಿಂದ ಇವತ್ತಿನವರೆಗೆ ಇವತ್ತಿನ ದಿವಸ ಎಷ್ಟು ಒಂದು ಶಾಂತಚಿತ್ತರಾಗಿ, ಎಷ್ಟು ನಯ ವಿನಯದಿಂದವಾಗಿ, ಖುಷಿಯಿಂದ ಇವತ್ತಿನ ದಿವಸ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. This is the culture of Rotary. This is the culture that is existing in your club. ನನಗೆ ಬಹಳ ಖುಷಿ ಆಯಿತು. ನನ್ನ ಆತ್ಮೀಯರು ಹೇಳಿದ್ರು, ಹೆಬ್ಬಾರ್ ಸರ್, ನಾನು ಶೂ ಹಾಕೊಂಡು ಒಳಗೆ ಬಂದಿದೆ, ನನಗೆ ಬಹಳ ಖುಷಿ ಆಯಿತು ಸರ್, ನೀವು ನೋಡ್ರಿ ಅಂತ ಪಾಪ ನನಗೆ ಕೇಳ್ಕೊತಾ ಇದ್ದಾರೆ. ಸರ್, ಇದು ಬಹಳ ಹೆಮ್ಮೆ ನನಗೆ, ನಾನು ತಪ್ಪು ಮಾಡ್ತೀನಿ, ನಾನು ಇಲ್ಲಿ ಬಿಟ್ಟು ಬರ್ತೀನಿ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಿಮ್ಮಲ್ಲಿ ಸಂಸ್ಕಾರ ಇದೆ, ಸಂಸ್ಕಾರ ಇದ್ದರಷ್ಟೇ ಸಂಸ್ಥೆ ಮುಂದುವರಿಯುತ್ತೆ, ಸಂಬಂಧಗಳು ಮುಂದುವರಿತವೆ. ನಾವೆಲ್ಲರೂ ಒಂದಾಗಿ ಇರ್ತೇವೆ. ಒಂದು ಏನಾದರೂ ಕೆಲಸ ಮಾಡಲಿಕ್ಕೆ ಸಂಸ್ಕಾರ ಬೇಕು. ಸಂಸ್ಕಾರ ಇಲ್ಲದ ನಮ್ಮ ಏನು ಕುಟುಂಬಗಳಿದಾವೆ, ಯಾವ ರೀತಿ ಆಗ್ತವೆ ಅಂತೇಳಿ ನಾವು ಕಣ್ಮುಂದೆ ನೋಡ್ತಾ ಇದ್ವಿ. ಅದಕ್ಕೆ ನಾನು ಹೇಳಿದೆ, ನಾನು ಎರಡು ಮಾತಾಡಲಿಕ್ಕೆ ಅವಕಾಶ ಕೊಡ್ರಿ ಅಂತ. ಬೇರೆ ಯಾವ ಉದ್ದೇಶ ಇಲ್ಲ ರೋಟರಿ ಬಗ್ಗೆ.
Taluk Rotary Club assistant governor Mahesh Kalyanpur ಹೊಸದಾಗಿ ಪದಾಧಿಕಾರಿಗಳಿಗೆ ಹುದ್ದೆ ಪಡೆದವರಿಗೆ ಶುಭಾಶಯ ಕೋರಿದರು.
ರೋಟರಿ ಸಂಸ್ಥೆ ಅನ್ನೋದೇನಿದೆ ಅಲ್ಲ, ಇದು ಪ್ರಪಂಚಕ್ಕೆ ಒಂದು ಅದ್ಭುತವಾದಂತಹ ಒಂದು ಆಶೀರ್ವಾದ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದ್ರೆ, ಮೂರೇ ಮೂರು ಪಾಯಿಂಟ್ಗಳಲ್ಲಿ ನಾನು ನಿಮಗೆ ಕನ್ವಿನ್ಸ್ ಮಾಡ್ತೀನಿ that Rotary is a great blessing to the society. Rotary empowers a Rotarian to instill vaccine of oral polio to a child in Pakistan and Afghanistan sitting in Honnavar. And we are doing it. Rotary empowers a Rotarian to feed a hungry child in Sudan or any other poor countries in the world sitting in Honnavar. ನಾವು ಅದನ್ನ ಮಾಡ್ತಾ ಇದ್ದೀವಿ. Rotary empowers Rotary. Rotary does all these works through its foundation. But ಈ ಎಲ್ಲ ಕಾರ್ಯಗಳು ಸಂಪನ್ನ ಆಗಬೇಕು, ಈ ಎಲ್ಲ ಕೆಲಸಗಳು ಸರಿಯಾಗಿ ಆಗಬೇಕು ಅಂದ್ರೆ ಕ್ಲಬ್ ಅಲ್ಲಿ ನಾವು ಗೋಲ್ಸ್ ಅನ್ನ ಸರಿಯಾಗಿ ಸೆಟ್ ಮಾಡಬೇಕು. ನಾನು ರೀಸೆಂಟ್ಲಿ ಒಂದು ಬುಕ್ ಅನ್ನ ಓದ್ತಾ ಇದ್ದೆ. ಆ ಬುಕ್ಕಿನ ಟೈಟಲ್ ಏನು ಅಂದ್ರೆ "What They Don't Teach You in Harvard" ಅಂತ. ಅದರಲ್ಲಿ ಒಂದು ಅದ್ಭುತವಾದಂತಹ ಒಂದು ಉಲ್ಲೇಖವನ್ನ ಇವ್ರು ಮಾಡ್ತಾರೆ.
ವೇದಿಕೆಯಲ್ಲಿ ನಿಕಟಪೂರ್ವ ರೋಟರಿ ಕ್ಲಬ್ ಅಧ್ಯಕ್ಷ ಸೂರ್ಯಕಾಂತ್ ಸಾರಂಗ್, ಜಾಹ್ನವಿ ಸಾರಂಗ್, ಎಂಎಂ ಹೆಗಡೆ, SN Hegde, Rotary assistant governor Raghavendra Prabhu ಅವರನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ರೋಟರಿ ಕ್ಲಬ್ನ ರೋಟಾವರ್ ಪತ್ರಿಕೆ ಬಿಡುಗಡೆಗೊಳಿಸಲಾಯಿತು. ನಾಗರಾಜ್ ನಾಯ್ಕ್, Nudisiri news, Honnavar.